ಪರಮ ಮೋಕ್ಷವನ್ನೇ ತಂದುಕೊಡತಕ್ಕಂತಹ ಇವತ್ತಿನ ದಿವಸ ekadashi ಅಂತ ಕರೀತಾರೆ. ತಿಂಗಳಲ್ಲಿ ಎರಡು, ಅದೇ ರೀತಿಯಾಗಿ ವರ್ಷದಲ್ಲಿ ಪ್ರತಿ ತಿಂಗಳಲ್ಲೂ ಸಹಿತ ಎರಡೆರಡು ekadashi ಬರ್ತಾ ಹೋಗ್ತಾ ಇರುತ್ತೆ. ನಾವೆಲ್ಲರೂ ಸಹಿತ ಆ ಏಕಾದಶಿಯ ದಿವಸದಂದು ಉಪವಾಸವನ್ನು ಮಾಡಿ ಭಗವಂತನಿಗೆ ಮತ್ತು ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು ಮೊದಲನೆಯದಾಗಿ. ಅದರಲ್ಲೂ ನೋಡಿ, ವಿಶೇಷವಾಗಿ ಇವತ್ತಿನ ದಿವಸ ಗೀತಾ ಜಯಂತಿ. ಆ ಗೀತಾ ಜಯಂತಿಯಲ್ಲೂ ekadashi, ಎಂತಹ ekadashi ಏನಪ್ಪಾ ಅಂತಂತಂದ್ರೆ ಮೋಕ್ಷದ ಅಂತ ಕರೀತಾರೆ. ಮೋಕ್ಷದ ಅಂತಂತಂದ್ರೆ ಮೋಕ್ಷವನ್ನು ತಂದು ಕೊಡತಕ್ಕಂತಹ ekadashi ಮೋಕ್ಷದ. ವಿಶೇಷವಾಗಿ ಯಾಕೆ ನಾವು ಏಕಾದಶಿಯನ್ನು ಮಾಡಬೇಕು, ನಮಗೆ ಯಾಕೆ ಉಪವಾಸವನ್ನು ಹೇಳಿದ್ದಾರೆ, ಒಂದು ekadashi ಮಾಡಿದ್ರೆ ಬಹಳಷ್ಟು ಪುಣ್ಯ ಯಾಕೆ ಕೊಟ್ಟಿದ್ದಾರೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ ನೋಡಿ, ಅದಕ್ಕೆ ಚಾತುರ್ಮಾಸ್ಯ 4 ತಿಂಗಳನ್ನ ಮಾಡ್ತಾರೆ. ಮತ್ತು ekadashi ಅಲ್ವಾ, ಒಂದೊಂದರಲ್ಲಿ ದಧಿವ್ರತ, ಪಯವ್ರತ, ಶಾಖವ್ರತ, ದ್ವಿದಳ ವ್ರತ, ಈ ರೀತಿಯಾಗಿ ಪ್ರತಿಯೊಂದು ವ್ರತಗಳನ್ನು ನಾವು ಮಾಡ್ತೀವಿ. ಯಾಕೆ ಅದನ್ನೆಲ್ಲ ನಮ್ಗೆ ಹೇಳಿದ್ದಾರೆ ಅಂತಂತಂದ್ರೆ ಒಂದೇ ಕಾರಣ, ಅದು ನಮ್ಮ ಇಂದ್ರಿಯ ನಿಗ್ರಹ. ನಾವು ಪ್ರತಿನಿತ್ಯ ವರ್ಷದಲ್ಲಿ 322 ದಿವಸಗಳೂ ಸಹಿತ ಬರೀ ತಿಂದು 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 ನಾವು ಕಾಲ ವ್ಯರ್ಥವನ್ನ ಕಾಲ ಕಳೆದ್ರೆ ಏನು ಪ್ರಯೋಜನ ಆಗೋದಿಲ್ಲ. ನಾವು ತಿಂದಿರತಕ್ಕಂಥದ್ದು ಮತ್ತು ನಮ್ಮ ಮನಸ್ಸು ಬಹಳ ಚಂಚಲ ಅಲ್ವಾ? ಅದಕ್ಕೆ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಅಂತ ಸಂಕಲ್ಪದಲ್ಲಿ ನಾವು ಹೇಳ್ಕೊತೀವಿ. ಅಚಂಚಲ ಅಂತಂತಂದ್ರೆ ಚಂಚಲ ಬರದೇ ಇರೋದು ಅಂತ, ಚಂಚಲ ಅಂದ್ರೆ ಆ ಕಡೆ ಈ ಕಡೆ ಓಡಾಡೋದು ಅಂತ ಮನಸ್ಸು ಅಂತ. ಆದ್ದರಿಂದ ನಮ್ಮ ಈ ಮನಸ್ಸು ಏನಿದೆಯಲ್ಲ ಬಹಳ ಬೇಗ ಓಡಾಡುತ್ತೆ, ಒಂದು ಕಡೆ ಒಂದು ಇರೋದಿಲ್ಲ. ಮತ್ತು ಇನ್ನೊಂದಪ್ಪ, ಬರೀ ಮನಸ್ಸು ಶುದ್ಧಿ ಆದ್ರೆ ಹೆಂಗೆ, ದೇಹ ಶುದ್ಧಿ ಇರ್ಬೇಕಲ್ಲ. ದೇಹ ಇಂದ್ರಿಯ ಪ್ರತಿಯೊಂದು ಸಹಿತ ಶುದ್ಧಿ ಇರಬೇಕು. ಆ ಕಾರಣನೇ ನಾವು ಏಕಾದಶಿಯನ್ನು ನಾವು ಮಾಡಬೇಕು.
ಭಗವಂತನಿಗೆ ನಾವು ಭಗವಂತನ ಭಕ್ತಿಯನ್ನ ಮಾಡಬೇಕಾದರೆ ಆ ಭಕ್ತಿ ಇರಬೇಕಲ್ಲ ನಮ್ಗೆ. ಆ ಭಕ್ತಿ ಎಲ್ಲಿಂದ ಬರಬೇಕು ಅಂತಂತಂದ್ರೆ ಇಂದ್ರಿಯ ನಿಗ್ರಹದಿಂದ. ನೋಡಿ, ನಾವೆಲ್ಲೋ ಒಂದು ಕಡೆ ದೇವರ ನಾಮವನ್ನು ಹಾಡ್ತಾ ಇರ್ತೀವಿ ಅಥವಾ ದೇವರನ್ನ ನೆನೆಸ್ಕೊಂತಾ ಇರ್ತೀವಿ. ಆ ದೇವರನ್ನ ನೆನೆಸ್ಕೊಳ್ಳಬೇಕಾದರೆ ನಮ್ಮ ಮನಸ್ಸು ಇಲ್ಲಿರೋದಿಲ್ಲ, ಬೇರೆ ಕಡೆ ಹೋಗ್ಬಿಟ್ಟಿರುತ್ತೆ, ಓಡೋಡ್ ಹೋಗುತ್ತೆ. ಯಾಕೆ ಓಡೋಡ್ ಹೋಗುತ್ತೆ ಅಂತಂದ್ರೆ ನಮಗೆ ಪ್ರಥಮದಾಗಿ ಇಂದ್ರಿಯ ನಿಗ್ರಹ ಇರೋದಿಲ್ಲ. ಆ ಇಂದ್ರಿಯ ನಿಗ್ರಹ ಆಗಬೇಕು ಅಂತಂತಂದ್ರೆ ಉಪವಾಸಾದಿಗಳು, ವ್ರತಾದಿಗಳು, ದಾನ ಧರ್ಮಾದಿಗಳು ಪ್ರತಿಯೊಂದು ನಾವು ಮಾಡಬೇಕು. ಎಷ್ಟೋ ಜನ ಮಾಡೋದೇ ಇಲ್ಲ, ಸಂಕಷ್ಟ ಅದು ಇದು ಅಂತ ಏನೇನೋ ಉಪವಾಸಗಳನ್ನ ಮಾಡ್ತಾರೆ. ಯಾವ ಉಪವಾಸದಿಂದ ನಿಮಗೆ ಪುಣ್ಯ ಸಿಗುತ್ತೋ ಆ ಉಪವಾಸದಿಂದ ಮಾಡಿ, ಆ ಉಪವಾಸವನ್ನು ಮಾಡಿ. ಬೇರೆ ಯಾವುದೋ ಮಾಡಿದ್ರೆ ಏನು ಪ್ರಯೋಜನ ಆಗುವುದಿಲ್ಲ. ಭಗವಂತ ಏನ್ ಹೇಳಿದ್ದಾನೆ ಅದರ ತಕ್ಕನಂತೆ ನಾವು ನಡಿಬೇಕಲ್ವಾ. ನಮ್ಮ ಜೀವನದಲ್ಲಿ ನಮಗೆ ಪ್ರಧಾನವಾಗಿ ಯಾವುದು ಅಂತಂತಂದ್ರೆ, ನಮಗೆ ಪ್ರಧಾನವಾದಂತಂದ್ರೆ ಮಧ್ವಮತ. ಆ ಮಧ್ವಮತದಲ್ಲೂ ಸಹಿತ ನಮಗೆ ಆ ಏನು ಭಗವಂತ ಹೇಳಿದ್ದಾನೆ ಅದನ್ನು ನಾವು ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಯಾವ ಯಾವ ಮೂಲಕ ನಡಿತೀವಿ, ಅದಕ್ಕೆ ಗೋತ್ರವನ್ನು ಹೇಳ್ತೀವಿ ಆಪಸ್ತಂಭ ಯಜುಶಾಖಿಗಳಂತ. ಏನೇ ಆದ್ರೂ ಸಹಿತ ವೇದ ಅಲ್ವಾ, ವೇದ ಏನ್ ಹೇಳುತ್ತೆ ಅದನ್ನು ನಾವು ಮಾಡ್ಲೇಬೇಕು. ಅದು ನಮಗೆ ಹೈಕೋರ್ಟ್ ಜಡ್ಜ್ ಆರ್ಡರ್ ಇದ್ದಾಗೆ. ಆದ್ದರಿಂದ ಏನೇ ನಾವು ಶಾಸ್ತ್ರವನ್ನು ಮಾಡ್ಬೇಕಾದ್ರೂ ಸಹಿತ ವೇದದಲ್ಲಿ ಏನ್ ಹೇಳಿದ್ಯೋ ಅದನ್ನ ಮಾತ್ರ ನಾವು ಮಾಡ್ಬೇಕು. ಅದಕ್ಕೆ ಸತ್ಯಂ ವದ ಧರ್ಮಂ ಚರ ನಿತ್ಯ ಪ್ರಮದಿತವ್ಯಂ ಅಂತ ಸತ್ಯವನ್ನು ಹೇಳು, ಧರ್ಮವನ್ನು ಮಾಡು ಅಂತ ಹೇಳ್ತಾರೆ ಅಲ್ವಾ. ಅದರಿಂದ ಆ ಇಂದ್ರಿಯ ನಿಗ್ರಹಕ್ಕೋಸ್ಕರವಾಗಿ ನಾವು ಆ ಉಪವಾಸಾದಿಗಳನ್ನ ಮಾಡಬೇಕು. ekadashi ಮಾಡಿದ್ರೆ ಪರಮ ಪುಣ್ಯ. ಇವತ್ತಿನ ದಿವಸ ಅದರಲ್ಲೂ ಗೀತಾ ಜಯಂತಿ ಮೋಕ್ಷವನ್ನೇ ತಂದುಕೊಡತಕ್ಕಂತ ಇದು ಗೀತಾ ಜಯಂತಿ. ನೋಡಿ, ಗೀತಾ ಅಂತ ನಮಗೆ ಹೆಸರು ಬಂದ್ರೇನೆ ಸಾಕು, ಬಹಳಷ್ಟು ಸಂತೋಷ ಆಗುತ್ತದೆ. ಗೀತಾ ಒಂದು 18 ಅಧ್ಯಾಯ ಏನಿದೆ ನಮ್ಮ ಜೀವನದಲ್ಲಿ ಪಾಠ. ಒಂದೊಂದು ಅಧ್ಯಾಯದಿಂದನೂ ಸಹಿತ ನಮಗೆ ಪಾಠ ಕಲಿಸಿಕೊಡುವಂಥದ್ದು ಯಾವ್ದಪ್ಪ ಅಂತಂದ್ರೆ ಗೀತಾ ಜಯಂತಿ. ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿರುವಂಥದ್ದು ನಾವು ಎಲ್ಲ ಪ್ರತಿಯೊಬ್ಬರು ನಾವು ತಿಳ್ಕೊತೀವಿ, ಅರ್ಜುನನಿಗೆ ಉಪದೇಶವನ್ನು ಮಾಡಿದ್ದಾರೆ ಅಂತ. ಆದರೆ ಗೀತಾವನ್ನ ಮೊದಲು ಉಪದೇಶ ಮಾಡಿದ್ಯಾರಪ್ಪ ಅಂತಂದ್ರೆ ಹನುಮಂತ ದೇವರಿಗೆ. ಯಾಕೆಂದ್ರೆ ಧ್ವಜದಲ್ಲಿ ಅವರು ಕೂತಿದ್ರು, ಯಾಕಂದ್ರೆ ಜೀವೋತ್ತಮರವರು ಅಲ್ವಾ. ಕೆಳಗಡೆ ಅರ್ಜುನ, ಅರ್ಜುನ ಅಂತಂತಂದ್ರೆ ಇಂದ್ರ ಅಲ್ವಾ. ಇಂದ್ರಕ್ಕಿಂತನೂ ವಾಯುದೇವರು ದೊಡ್ಡವರಾದ್ದರಿಂದ ಮೊದಲು ಅವರಿಗೆ ಉಪದೇಶವನ್ನು ಮಾಡಿದ್ರು, ಆಮೇಲೆ ಅರ್ಜುನನಿಗೆ ಮಾಡಿದ್ರು ಗೀತಾ. ಅದಕ್ಕೆ ಮೊದಲನೇ ಶ್ಲೋಕನೇ ಹೇಳ್ಬಿಡ್ತಾರೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಮಾಮಕಾಹ ಪಾಂಡವಶ್ಚೈವ ಕಿಂ ಅಕುರ್ವತ ಸಂಜಯ ಅಂತ ವಿಶೇಷವಾಗಿ ಹೇಳ್ತಾರೆ. ಮಾಮಕಾಹ ಪಾಂಡವಶ್ಚೈವ, ನಮ್ಮ ಪಾಂಡವರು, ಕಿಂ ಅಕುರ್ವತ ಸಂಜಯ, ಏನ್ ಮಾಡ್ಲಪ್ಪ ನಾನು ಅಂತ ಹೇಳ್ತಾರೆ. ಎಲ್ಲ ಯುದ್ಧದ ಸಮಯ ಬಹಳ ಅಂತಹದ್ರಲ್ಲೂ ಸಹಿತ ಕೃಷ್ಣ ಆ ಅರ್ಜುನನಿಗೆ ಕಾಪಾಡಬೇಕು, ಆ ಪಾಂಡವರನ್ನ ಕಾಪಾಡಬೇಕು, ಪಂಚ ಪಾಂಡವರನ್ನ. ಅದಕ್ಕೆ ಧರ್ಮಕ್ಕೆಲ್ಲೇ ಇದ್ರೂ ಸಹಿತ ಸತ್ಯ ಇದೆ, ಜಯ ಇದೆ, ಆದ್ರೆ ನಮಗೆ ಕಾಣಿಸೋದಿಲ್ಲ ಅಷ್ಟೆ. ಗೀತಾದಲ್ಲಿ ವಿಶೇಷವಾಗಿ ಒಂದು ಶ್ಲೋಕವನ್ನ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಈ ಶ್ಲೋಕ ಬರುತ್ತೆ. ಯಾವ್ದಪ್ಪ? ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಇದೊಂದು ಗೀತಾದಲ್ಲಿ ಶ್ಲೋಕವನ್ನ ನಾವು ಅರ್ಥೈಸಿಕೊಂಡರೆ ಸಾಕು. ಏನಿದರರ್ಥ ಅಂತಂತಂದ್ರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನೋಡಿ, ನಾವು ಪ್ರತಿನಿತ್ಯ ಸಂಧ್ಯಾವಂದನ, ಪೂಜಾ, ಅಗ್ನಿ ಕಾರ್ಯ, ವೈಶ್ವದೇವ, ಬಲಿಹರಣ, ಊಟ, ಭೋಜನ, ಭಗವಂತನಿಗೆ ಪ್ರಿಯವಾದಂಥದ್ದು, ಭಗವಂತನಿಗೆ ಪಾರಾಯಣ ಮಾಡತಕ್ಕಂಥದ್ದು ಪ್ರತಿಯೊಂದು ಮಾಡ್ತೀವಿ. ಇದನ್ನ ಮಾಡೋದಕ್ಕೆ ನಾವು ಕರ್ಮ ಅಂತ ಕರಿತೀವಿ ಅಲ್ವಾ? ಅದಕ್ಕೋಸ್ಕರನೇ ಗೀತಾದಲ್ಲಿ ಕರ್ಮಯೋಗ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಯಾವುದು ಅಂತಂತಂದ್ರೆ ಮೂರನೇ ಅಧ್ಯಾಯ ಕರ್ಮಯೋಗ ಅಂತ. ಕರ್ಮದ ಬಗ್ಗೆನೇ ಹೇಳಿದ್ದಾರೆ, ಏನ್ ಕರ್ಮ ಮಾಡ್ಬೇಕು ಅಂತ ಅಲ್ವಾ? ನಾವು ಪ್ರತಿನಿತ್ಯ ಕರ್ಮವನ್ನು ಮಾಡ್ತೀವಿ, ಭಗವಂತನನ್ನ ನಾವು ಯೋಚನೆ ಮಾಡ್ತೀವಿ, ನಾವಿಷ್ಟೆಲ್ಲ ಕರ್ಮ ಮಾಡಿದ್ರು ನಮಗೆ ಯಾಕೆ ಪುಣ್ಯ ಕೊಡೋದಿಲ್ಲ ಭಗವಂತ ಅಂತ ನಾವು ಅನ್ಕೋತೀವಿ ಅಷ್ಟೆ. ಆದರೆ ಭಗವಂತ ಆ ರೀತಿ ಇಲ್ಲ, ಕೊಟ್ಟಿದ್ದನ್ನು ಅನಂತ ಮಾಡಿಕೊಡುವ. ಏನ್ ಹೇಳಿ, ನಾವು ಭಗವಂತನಿಗೆ ಏನಾದ್ರೂ ಒಂದ್ ಎರಡು ರೂಪಾಯಿ ಕೊಟ್ರೆ ನಮ್ಗೆ 2000 ಕೊಟ್ಟಿರ್ತಾರೆ. ಅದನ್ನ ನಾವು ಯೋಚನೆ ಮಾಡಿರ್ಬೇಕಷ್ಟೇ, ನಿಮ್ಗೆ ಗೊತ್ತಾಗಲ್ಲ ಅದು. ಆದ್ರೆ ಯಾವತ್ತಾರ ಒಂದ್ ದಿವಸ ನಿಮಗೆ ಗೊತ್ತಾಗುತ್ತೆ. ಅದನ್ನ ನಾವು ಅನುಭವಿಸ್ಕೊಳ್ಬೇಕು. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಎಷ್ಟೋ ಸಲ ನೋಡಿ, ನೀವೇ ಭಗವಂತನಿಗೆ ಏನಾದ್ರೂ ಒಂದು ನೀವು ದಾನ ಮಾಡಿರಿ, ಆದ್ರೆ ಭಗವಂತ ನಿಮಗೆ 10 ಪಟ್ಟು ಕೊಟ್ಟಿರ್ತಾರೆ. ಆದ್ದರಿಂದ ಕರ್ಮವನ್ನು ನಾವು ಮಾಡಬೇಕಷ್ಟೆ. ಆದರೆ ಬಟ್ ಅಂತ ಹೇಳ್ತಾರೆ, ಫಲದ ಅಪೇಕ್ಷೆಯನ್ನು ಮಾತ್ರ ಮಾಡಬಾರ್ದು.
ನೀನು ಕರ್ಮ ಏನೇ ಮಾಡು, ಕರ್ಮದ ಅಪೇಕ್ಷೆ ನಾವು ಮಾಡೋದು ಮಾಡಬಾರ್ದು. ಯಾಕೆ ನೋಡಿ, ನಾವೆಲ್ಲ ಪ್ರತಿಯೊಬ್ಬರು ಆ ದೇವಸ್ಥಾನಗಳಿಗೆ ಹೋಗ್ತೀವಿ, ಪ್ರತಿಯೊಂದು ಅವರ ಧ್ಯಾನವನ್ನು ಮಾಡ್ತೀವಿ, ನಮಸ್ಕಾರವನ್ನು ಹಾಕ್ತೀವಿ. ಎಲ್ಲಾರ ಮಂತ್ರಾಲಯಕ್ಕೆ ಅಲ್ಲಿ ಇಲ್ಲಿ ಏನಾದ್ರು ಹೋದ್ರೆ ಸಾಕು, ಪಾಪ ಅವರೇನು ನೋಡಿ ಮಂತ್ರಾಲಯ ಮಠದಲ್ಲಿ ಕೂತಿರೋದೇ ರಾಯರು ನಮ್ಗೆ ಅನುಗ್ರಹ ಮಾಡ್ಲಿಕ್ಕೆ ಅಲ್ವಾ? ಅಲ್ಲಿ ಅದಕ್ಕೆ ಲೌಕಿಕ ಕಾಮಧೇನು ಕಲ್ಪವೃಕ್ಷಗಳಾದಂತಹ 108 ಸಾಲಿಗ್ರಾಮದ ಕೆಳಗಡೆ ಅವರು ಕೂತಿದ್ದಾರೆ, ವೃಂದಾವನದ ಕೆಳಗಡೆ ಅಧೋಭಾಗದಲ್ಲಿ ಅವರು ಚಿಕ್ಕದಾಗಿ ಭಗವಂತನನ್ನು ಪಾರಾಯಣವನ್ನು ಮಾಡಿಕೊಂಡು ಕೂತಿದ್ದಾರೆ. ಅವರು ಎಷ್ಟು ದಯಾಳುಶಾಲಿಗಳಪ್ಪ ಅಂದ್ರೆ ಅದಕ್ಕೆ ದೂರ್ವಾದಿಧ್ವಾಂತರವಜಿ ವೈಷ್ಣವೇಂದಿ ವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿರುವಂತಹ ದಯಾಳುಗಳು. ನಮಗೆ ಯಾವ ರೀತಿಯಾಗಿ ಅವರು ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂತಂದ್ರೆ, ಲೌಕಿಕವಾಗಿ ಕೇಳಿದ್ರೆ ಲೌಕಿಕವಾಗಿ, ಧಾರ್ಮಿಕವಾಗಿ ಕೇಳಿದ್ರೆ ಧಾರ್ಮಿಕವಾಗಿ, ನನಗೆ ಈ ರೀತಿ ಬೇಕು ಕೊಡ್ತಾರೆ, ಆ ರೀತಿ ಬೇಕು ಕೊಡ್ತಾರೆ, ಏನ್ ಕೇಳಿದ್ರೂ ಕೊಡ್ತಾರ್ರಿ. ಏನ್ ಪಾಪ ಇಲ್ಲ ಅಂತಾನೆ ಅನ್ನೋದಿಲ್ಲ. ಒಂದು ತಾಯಿ ಪಾಪ ಮಕ್ಕಳಿಗೆ ಏನ್ ಕೇಳಿದ್ರೂ ಸಹಿತ ಕೊಡಿಸ್ಬೇಕು ಅಂತ ಮನಸ್ಸು ಅಲ್ವಾ? ನನಗದು ಬೇಕಮ್ಮ, ಇದು ಬೇಕಮ್ಮ, ಆಯ್ತಪ್ಪ ಕೊಡಿಸ್ತೀನಪ್ಪ. ಒಂದು ತಾಯಿಯಂತೆ ನಮಗೆ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ರಾಘವೇಂದ್ರ ಪ್ರಭುಗಳು. ನೋಡಿ, ಅವರೆಲ್ಲ ಯಾವ ರೀತಿಯಾಗಿ ನಮಗೆ ಫಲವನ್ನು ಕೊಡ್ತಾ ಇದ್ದಾರೆ. ನಾವು ಇನ್ನೆಷ್ಟು ನಾವು ಧರ್ಮವನ್ನು ಮಾಡ್ಬೇಕು. ನಾವು ಧರ್ಮ ಮರ್ತು ಹೋಗ್ತಾ ಇದ್ದೀವಿ. ಗೀತಾದಲ್ಲಿ ಹೇಳಿರೋದು ಧರ್ಮೋ ರಕ್ಷತಿ ರಕ್ಷತಃ, ಧರ್ಮವನ್ನ ಬಿಟ್ರೆ ನೀವು ಕೆಟ್ರೆ ಅಂತ. ಧರ್ಮ ಬಿಡಬಾರದು. ಗೀತಾದಲ್ಲಿ ಏನ್ ಹೇಳಿರೋದು ಪ್ರಧಾನವಾಗಿ ಧರ್ಮವನ್ನು ಮಾಡ್ರಿ, ಕರ್ಮವನ್ನು ಮಾಡ್ರಿ, ಫಲಾಪೇಕ್ಷೆ ಬೇಡ. ಪ್ರತಿಯೊಂದು ಸಹಿತ ಅದಕ್ಕೆ ಹೇಳಿದ್ದು ಕೃಷ್ಣ, ನೀನ್ ಮಾಡೋ, ನಿನ್ ಯುದ್ಧವನ್ನು ಮಾಡು, ನಾನು ನೋಡ್ಕೋತೀನಿ ಅಂತ. ಒಬ್ಬ ಭಗವಂತ ಹಿಂದೆ ನಮಗೆ ಛಾಯಾರೂಪದಲ್ಲಿ ನಮ್ಮ ಅಂತರಂಗದೊಳಗಡೆ ಭಗವಂತ ಇದ್ದಾನೆ ಅಂತಂದ್ರೆ ನಾವ್ ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ? ಆದ್ದರಿಂದ ನಮ್ಮ ಭಗವಂತ ಒಳಗಡೆ ಇದ್ದಾನೆ, ಫಲದ ಅಪೇಕ್ಷೆ ಮಾಡಬಾರ್ದು. ಯಾಕೆ ಈ ರೀತಿ ಅಂತಾನೆ ಅಂತಂತಂದ್ರೆ ಅದಕ್ಕೆ ಒಂದು ಉತ್ತರ ಹೇಳ್ತಾರೆ. ಪುರುಷೋತ್ತಮ ಪ್ರಾಪ್ತಿ ಯೋಗದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಇತಿ ಗುಹ್ಯತಂ ಶಾಸ್ತ್ರಂ ಇದ ಮುಕ್ತಂ ಮಯಾನಘ. ಈ ಧರ್ಮಶಾಸ್ತ್ರ ಏನಿದೆಯಲ್ಲ, ವೇದಗಳಿದೆ, ಮತ್ತೆ ಇದು ಇತಿ ಗುಹ್ಯತಮಂ ಶಾಸ್ತ್ರಂ, ಶಾಸ್ತ್ರ ಅಂತಂದ್ರೆ ಈ ಶಾಸ್ತ್ರವು ಬಹಳ ಅರ್ಥಗರ್ಭಿತವಾದದ್ದು ಮತ್ತು ಗುಹ್ಯಕರವಾದದ್ದು, ಯಾರಿಗೂ ಅರ್ಥ ಆಗೋದಿಲ್ಲ.
ಈ ಗುಹ್ಯಕರವಾದದ್ದು ಅರ್ಥ ಆಗಬೇಕು ಅಂತಂತಂದ್ರೆ ಭಗವಂತನ ಪರಮಾನುಗ್ರಹ ಬೇಕು. ಆ ಭಗವಂತನ ಪರಮಾನುಗ್ರಹ ಬೇಕು ಅಂತಂತಂದ್ರೆ ನಾವು ಸಾಧನೆಯನ್ನ ಮಾಡ್ಬೇಕು. ನಾವು ಸಾಧನೆ ಮಾಡ್ಬೇಕಾದ್ರೆ ತಂದೆ ತಾಯಿ ಆಶೀರ್ವಾದ ಬೇಕು. ನಾವು ಕರ್ಮವನ್ನು ಮಾಡ್ಬೇಕು. ದಿನನಿತ್ಯ ಪೂಜಾ ಕರ್ಮ, ದಿನನಿತ್ಯ ಆಯಾದರ ತಕ್ಕಂತೆ ಉಪವಾಸಾದಿಗಳು, ವ್ರತಗಳು, ಇದೆಲ್ಲ ಮಾಡಿದ್ರೆ ಮಾತ್ರ ಭಗವಂತನ ಶಾಸ್ತ್ರವನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕಾಗುತ್ತೆ. ನಮ್ಮ ಹಣೆ ಬಾರಕ್ಕೆ ಅಷ್ಟಾದಶ ಪುರಾಣಗಳು ನೋಡ್ರಿ, ವೇದವ್ಯಾಸ ದೇವರು ಎಂತಹ ದೊಡ್ಡವರು, 18 ಪುರಾಣಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಗೀತಾದಲ್ಲಿ 18 ಅಧ್ಯಾಯ ಇರೋದಲ್ವಾ? 18 ಪುರಾಣಗಳು, ಅಷ್ಟಾದಶ ಪುರಾಣೇಶು ಯುಕ್ತ ಅಂತ ಹೇಳ್ತಾರಲ್ವಾ? ವೇದವ್ಯಾಸ ದೇವರು ನಮಗೆ 18 ಪುರಾಣಗಳನ್ನ ತಂದುಕೊಟ್ರು. ಯಾಕೆ? ನಮ್ಮ ಹಣೆ ಬಾರಕ್ಕೆ ಏನಾದ್ರೂ ಅರ್ಥ ಮಾಡ್ಕೊಳ್ಳುತ್ತೇನೋ ಅಂತ. ಆದ್ರೂ ನಮ್ಗೆ ಏನು ಅರ್ಥ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಭಗವಂತನನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ, ಜೀವನವನ್ನು ಅರ್ಥ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ, ತಂದೆ ತಾಯಿಗಳನ್ನು ಅರ್ಥ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ ನಮ್ ಕೈಲಿ. ಏನು ಬಂದ್ ಪ್ರಯೋಜನ? ಇಷ್ಟೆಲ್ಲ ನಮಗೆ ವೇದ ಸ್ಮೃತಿ ಶ್ರುತಿ ಎಲ್ಲ ನಮ್ಗೆ ಹೋಗ್ಲಿ ಬಿಡ್ರಿ, ಮನೆ ಬಾರಕ್ಕೆ ವೇದ ಶ್ರುತಿ ಸ್ಮೃತಿಗಳು ಅರ್ಥ ಆಗೋದಿಲ್ಲ. ಪುರಾಣಗಳು ತಂದ್ಕೊಟ್ರು, ಪುರಾಣಗಳು ತಂದ್ಕೊಟ್ರು ಸಹಿತ ನಾವು ಮಾಡ್ಲಿಕ್ಕಾಗಲ್ಲ. ಪುರಾಣ ಬೇಡ, ಆಯ್ತು. ವ್ಯಾಖ್ಯಾನ, ಭಾಷ್ಯ, ಸ್ತೋತ್ರ, ಏನು ಸ್ತೋತ್ರ ಬೇಕು? ಏನ್ ಬರೀ ಸ್ತೋತ್ರ ಪಠ್ಯ ಮಾಡೋದು ಅಷ್ಟು ಮುಗೀತು. ಆಯಾ ಕಾಲಕ್ಕೆ ಮಾತ್ರ ಮಾಡೋದಷ್ಟೇ ವಿನ ಅದಕ್ಕಾಗೋದಿಲ್ಲ. ಈ ರೀತಿಯಾಗಿ ಮಾಡಿದ್ರೆ ಭಗವಂತ ನಮಗೆ ಸಿಗೋದಿಲ್ಲ. ಭಗವಂತ ನಮಗೆ ಸಿಗಬೇಕು ಅಂತಂತಂದ್ರೆ ನಮ್ಮ ಅಂತರಂಗ ಒಳಗಡೆ ಹರಿಯ ಕಂಡೇನು ಅಂತಂತ ಒಳಗಡೆ ಕಾಣ್ಬೇಕು ನಾವು ಭಗವಂತನನ್ನ. ಗೀತಾದಲ್ಲಿ ಅದೇ ಹೇಳ್ತಾರೆ, ನಾವು ಒಳಗಡೆ ಭಗವಂತನನ್ನ ಕಾಣಬೇಕು, ಎಲ್ಲೆಲ್ಲೋ ಕಾಣೋದಲ್ಲ, ಭಗವಂತನಲ್ಲಿ ಕಾಣಬೇಕು. ರಾಯರು ವಿಶೇಷವಾಗಿ ಗೀತಾ ವಿವೃತ್ತಿ ಅಂತಾನೆ ಬರೆದಿದ್ದಾರೆ. ಯಾವುದಕ್ಕೆ? ಗೀತಾ ಏನು ಪ್ರಧಾನವಾಗಿದೆ ಅದಕ್ಕೆ ಗೀತಾ ವಿವೃತ್ತಿ ಅಂತ ಬರೀತಾರೆ. ಮಧ್ವಾಚಾರ್ಯ ಗೀತಾ ತಾತ್ಪರ್ಯ ಅಂತ ಬರೀತಾರೆ, ಗೀತಾ ಭಾಷ್ಯ ಅಂತ. ಇದೇ ರೀತಿಯ ವಿಶೇಷ ರೀತಿಯಾದಂಥ ಗ್ರಂಥಗಳನ್ನ ನಮಗೆ ತಂದುಕೊಟ್ಟಿದ್ದಾರೆ. ಇವತ್ತಿನ ದಿವಸ ಯಾರು ಗೀತಾ 18 ಅಧ್ಯಾಯಗಳನ್ನ ಪಾರಾಯಣವನ್ನು ಮಾಡ್ತಾರೋ ಅವರ ಮನೆಯಲ್ಲಿ ಆರೋಗ್ಯ, ಭಾಗ್ಯ, ಧನ, ಧಾನ್ಯ, ಸಮೃದ್ಧಿ ಮತ್ತು ಭಗವಂತನ ವಿಶೇಷವಾಗಿ ಅನುಗ್ರಹ ಆಗುತ್ತೆ. ಪ್ರತಿಯೊಬ್ಬರೂ 18 ಅಧ್ಯಾಯಗಳನ್ನ ಪಾರಾಯಣವನ್ನು ಮಾಡಿ ಒಂದು ಸಂಕ್ಷಿಪ್ತವಾಗಿ ಆ ಗೀತಾದ ಅಧ್ಯಾಯಗಳ ಹೆಸರುಗಳನ್ನು ನಾವು ತಿಳ್ಕೊಂಡು ಈ ಮಾತುಗಳನ್ನು ನಾವು ಮುಗಿಸೋಣ. ಮೊದಲನೇ ಅಧ್ಯಾಯ ಬಂದು ಅರ್ಜುನ ವಿಷಾದ ಯೋಗ, ಮತ್ತು ಎರಡನೇ ಅಧ್ಯಾಯ ಬಂದು ಸಾಂಖ್ಯಯೋಗ, ಮೂರನೇ ಅಧ್ಯಾಯ ಬಂದು ಕರ್ಮಯೋಗ, ನಾಲ್ಕನೇ ಅಧ್ಯಾಯ ಬಂದು ಜ್ಞಾನಯೋಗ, ಐದನೇ ಅಧ್ಯಾಯ ಬಂದು ಕರ್ಮ ಸನ್ಯಾಸ ಯೋಗ, ಆರನೇ ಅಧ್ಯಾಯ ಬಂದು ಧ್ಯಾನ ಯೋಗ. ನೋಡಿ, ಧ್ಯಾನವನ್ನು ಹೇಗೆ ಮಾಡಿಕೊಡ್ಬೇಕು ಅಂತ ನಮ್ಗೆ ಹೇಳ್ಕೊಡ್ತಾರೆ.
ಏಳನೇ ಅಧ್ಯಾಯ ಬಂದು ವಿಜ್ಞಾನ ಯೋಗ. ಎಂಟನೇ ಅಧ್ಯಾಯ ಬಂದು ಅಕ್ಷರ ಪರಬ್ರಹ್ಮ ಯೋಗ. ಒಂಬತ್ತನೇ ಅಧ್ಯಾಯ ಬಂದು ರಾಜವಿದ್ಯಾ ಯೋಗ. 10ನೇ ಅಧ್ಯಾಯ ಬಂದು ವಿಭೂತಿ ಯೋಗ. 11ನೇ ಅಧ್ಯಾಯ ಬಂದು ವಿಶ್ವರೂಪ ಸಂದರ್ಶನ ಯೋಗ. 12ನೇ ಅಧ್ಯಾಯ ಬಂದು ಭಕ್ತಿ ಯೋಗ. ಭಕ್ತಿ ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲೆಲ್ಲೋ ಮಾಡಬಾರ್ದು ಭಕ್ತಿ. ನಾನು ಬಾತ್ರೂಮ್ಗೆ ಹೋಗಿ ಮಾಡ್ತೀನಿ ಅಂತಂತಂದ್ರೆ ನಡೆಯತ್ತಾ ಭಕ್ತಿ? ನಡೆಯಲ್ಲ. ಅದಕ್ಕೋಸ್ಕರ ಅಂತಾನೆ ದೇಶ ಕಾಲ ಅಂತಿದೆ, ಆ ರೀತಿಯಾಗಿ ಮಾಡ್ಬೇಕು. ಕ್ಷೇತ್ರ ಮತ್ತು ವಿಭಾಗ ಯೋಗ. 14ನೇ ಅಧ್ಯಾಯ ಬಂದು ಗುಣತ್ರಯ ವಿಭಾಗ ಯೋಗ. 15ನೇ ಅಧ್ಯಾಯ ಬಂದು ಪುರುಷೋತ್ತಮ ಯೋಗ. 16ನೇ ಅಧ್ಯಾಯ ಬಂದು ದೈವಾಸುರ ಸಂಪತ್ ವಿಭಾಗ ಯೋಗ. 17ನೇ ಅಧ್ಯಾಯ ಬಂದು ಶ್ರಾದ್ದತ್ರಯ ವಿಭಾಗ ಯೋಗ. 18ನೇ ಕೊನೆಯ ಅಧ್ಯಾಯ ಬಂದು ಮೋಕ್ಷ ಸನ್ಯಾಸ ಯೋಗ. ನೋಡಿ, ಯಾರು 18 ಪುರಾಣಗಳನ್ನ ಅಧ್ಯಯನವನ್ನು ಮಾಡ್ತಾರೋ ಕೊನೆಗೆ ಅವರಿಗೆ ಮೋಕ್ಷ ಗಟ್ಟಿ. ನಮ್ಮ ಹಣೆ ಬಾರಕ್ಕಂತೂ ಮಾಡ್ಲಿಕ್ಕೆ ಆಗೋದಿಲ್ಲ ಬಿಡ್ರಿ, ಆದ್ರೆ ತಿಳ್ಕೊಳ್ಳಿಕ್ಕೇನ್ರಿ, ತಿಳ್ಕೊಳ್ಬೋದಲ್ಲ ನಾವು. ಯಾರು 18 ಅಧ್ಯಾಯಗಳನ್ನ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿರುವಂತಹ ಫಲ ಆ ಭಗವಂತ ಕೊಡ್ತಾನೆ. ಪ್ರತಿಯೊಬ್ಬರೂ ಸಹಿತ ಗೀತಾ 18 ಅಧ್ಯಾಯಗಳನ್ನ ಪಾರಾಯಣ ಮಾಡ್ರಿ. ಎಲ್ಲರೂ ಸಹಿತ ಆ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಎಷ್ಟೋ ವಿಷಯಗಳಲ್ಲಿ ಅದ್ರ ದೋಷ ಇದ್ರೆ ನನ್ನದು, ಗುಣ ಇತ್ತು ಅಂತಂದ್ರೆ ಮಾತ್ರ ಅದು ನಮ್ಮ ತಂದೆ ತಾಯಿಗಳದು ಅಂತ ಹೇಳಿ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಮಹಂ ಹರಿಂ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೇರತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಸಂಪೂರ್ಣ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರತಿಯೊಬ್ಬರು ಈ ವಿಡಿಯೋನ ಯಾರು ನೋಡ್ತಾರೆ ಎಲ್ಲರೂ ಸಹಿತ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ ಈ ಒಂದು ಗೀತದ ಬಗ್ಗೆ ವಿಮರ್ಶೆ ಮಾಡಿರತಕ್ಕಂಥದ್ದು ತಿಳಿಬೇಕು, ಗೀತಾದ ಪ್ರಶಂಸೆ ತಿಳಿಬೇಕು, ಮತ್ತು ಕೃಷ್ಣನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಹೇಳಿ ನಮ್ಮ ಮಧ್ವ ಧರ್ಮ ವಾಹಿನಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ಸಹಿತ ಈ ಒಂದು ವಿಡಿಯೋ ತಲುಪಲಿ ಮತ್ತು ಎಲ್ಲರಿಗೂ ಕೃಷ್ಣನ ಅನುಗ್ರಹ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.